ಮಕ್ಕಳು ಹೊಡಿಯಪ್ಪ.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನನ್ನ ಯೂಟ್ಯೂಬ್ ಚಾನಲ್ಲೇ ನಮ್ಮ ಅಜ್ಜಿದು ಭಾಗವಜ್ಜಿದು ನಮಗೆ ವಿಡಿಯೋ ಮಾಡಾಕಿದ್ದೆ, ಓಕೆನಾ? ಅದ್ರ ಜೊತೆಗೆ ನೋಡಿ ನಮ್ಮ ಅಜ್ಜಿ ನೋಡಿ, ನಮ್ಮ ಭಾಗಜ್ಜಿ ಅವರ ಅತ್ತಿಗೆ ಅಂತೀವರು. ಇಲ್ಲಿ ನೋಡಿ, ಅಣ್ಣನ ಹೆಂಡ್ತಿ.
ಅಣ್ಣ ಅಜ್ಜಿ. ಹ್ಞೂ ಹ್ಞೂ
ನೋಡೋಣ, ಅಜ್ಜಿಗೆ ಶತಾಯುಷಿ ಅಜ್ಜಿ, ಹಂಗಾಗಿ ವಿಡಿಯೋ ಮಾಡೋಣ ಅನ್ನಿಸ್ತು. ಸಾಕು, ಕೈ ಬಿಡ್ರಿ, ಇಲ್ಲಿ ಮಾತಾಡಿಸ್ತೀನಿ.
ಹ್ಞೂ ಹ್ಞೂ ಕೈ ಬಿಡೋಣ. ಹ್ಞೂ
ಅಜ್ಜಿ, ಕಣ್ ಕಾಣಿಸುತ್ತಾ?
ಹ್ಞೂ
ನಿಮ್ಮ ಮಕ ಕಾಣಲ್ ಕಣ್ ನನ್ನ ಮಗನೇ, ಮೊಬ್ಬು.
ಹಾ ಹಾ,
ಈಗ ನಿಂತು ಹಿಂಗೆ ಅಡ್ಡಾಡ್ತೀನಿ ನಿಂಗೆ.
ಹೌದಾ?
ಹಾಂ,
ಹ್ಞೂ
ಅಜ್ಜಿ, ಎಷ್ಟಾಗಿದೆ ನಿನಗೆ ವಯಸ್ಸೆಷ್ಟು?
ಯಾರಿಗೆ ಗೊತ್ತಪ್ಪ, ನಾನು ಏನು ಬರಲ್ಲ ನನ್ನ ಮಗನೇ.
ಹಾ ಹಾ ಹಾ
ಅದಕ್ಕೆ ಇಲ್ಲ ನಾವು
ಈ ಸೊಗಸಾಗಿತ್ತು ಅನ್ನೋದು ಯಾರಿಗೆ ಗೊತ್ತಪ್ಪ?
ಹಾ
ಗೊತ್ತಿಲ್ಲ ನನ್ನ ಮಗನೇ ನನಗೆ.
ಹಾ ಹಾ ಅಜ್ಜಿ ಎಷ್ಟಾಗಿರ್ಬೋದು ಅಜ್ಜಿ, ಬಗಜ್ಜಿ ಏಜು?
ಬಸಜ್ಜನ ತಂಗಿ. ಏಜೆ ಆಗೈತೆ.
ಹ್ಞೂ
ಬಾ ಬಸಜ್ಜ
ಅದೇ
ಹಾಂ ಹಾಂ
ಹನುಮಜ್ಜ ನಮ್ಮ ಅಣ್ಣರು.
ಹಾಂ
ಹಾಂ,
ಇವ್ರು ನಾಲ್ಕು ಜನ.
ನಾಲ್ಕು ಜನನಾ?
ನಾ
ಕೆಳಮನೆ ಗಂಗಜ್ಜಿ, ಈ ಅಜ್ಜಿ, ಊರಾಗಿಬ್ರು ಕೊಟ್ಟೈತಿ.
ಹಾಂ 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 ಅಂದಾಜು ಎಷ್ಟಾಗಿರೋ? ನೂರು ದಾಟಿದೆಯಾ?
ಇಲ್ಲ, ಆಗೈತೆ.
ಅವ್ರು ಮೂರು ಜನ ಹೋದ್ರು,
ಹಾಂ
ಆಗಿಲ್ಲ.
ನಾನು ಒಬ್ಬಳೇ ಇದ್ದೀನಿ.
ಹಾಂ ಕಿವಿ
ಕಿವಿ ಕೇಳ್ತಾರೆ.
ಕಿವಿ ಕೇಳಿಸುತ್ತಾ?
ಕಿವಿ ಕೇಳ್ತವೆ, ಕಣ್ಣು ಕಾಣುತ್ತೆ,
ಹಾಂ
ಓಡಾಡ್ತೀಯಾ? ಓಡಾಡ್ತೀಯ ನಿಧಾನಕ್ಕೆ?
ಹಾಂ, ಬಟ್ನಿಗೆ ಹಂಗೆ
ಹಾಂ
ಬರುತ್ತೆ.
ಬಾಗಜ್ಜಿ ಮಂದಿ.
ಅವ್ರ ಮನೆ ಎಲ್ಲಿರೋದು?
ಹಾಂ
ಅರಣ್ಣರ ಮನೆ ಅಂತ ಕೆಳಗ ಮನೆಯರ ಮನೆ ಮುಂದಕ್ಕೆ ಇನ್ನೂ ಒಂದು ಸಾಯನ ದೂರ ಹೋಗ್ಬೇಕು, ಅಲ್ಲಿಂದ ಬರುತ್ತೆ.
ಹಾಂ ಹಾಂ ನೋಡಿ ಸ್ನೇಹಿತರೆ, ನಾವು ನಲ್ವತ್ತೈವತ್ತು ವರ್ಷ ಆದಮೇಲೆ ಕಾಲು ನೋವು, ಕೈ ನೋವು, ಓಡಾಡೋಕ್ಕಾಗಲ್ಲ ಅಂತ ಕೋಲು ಹಿಡ್ಕೊಂಡು ಓಡಾಡೋ ಇದರಲ್ಲಿ ಅಜ್ಜಿ ಶತಾಯುಷಿ ಆಗಿದೆ ಅಂತ ಅಂದ್ಕೊತೀನಿ.
ಹ್ಞೂ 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 ಕೆಳಗ ಮನೆ ಗಂಗಜ್ಜಿ ಇತ್ತಲ್ಲ,
ಅಜ್ಜಿ ನೋಡಿದ್ರೆ ಗೊತ್ತಾಗುತ್ತೆ, ಒಂದು ನೂರು ವರ್ಷ ಅಂತೂ ಆಗಿರುತ್ತೆ, ಆಸುಪಾಸು ಇರುತ್ತೆ ನೋಡ್ರಿ. ಆದ್ರೂ ಇವಾಗೂ ಗಟ್ಟಿಮುಟ್ಟಾಗಿದೆ, ಓಡಾಡುತ್ತೆ.
ಶಿವಜ್ಜರ ಹತ್ತಿತ್ತಲ್ಲ ಗಂಗಜ್ಜಿ, ಆ ಗಂಗಜ್ಜಿ ಆ ತಂಗಿ.
ಹಾಂ, ತಂಗಿ ನೋಡಿ ಗಟ್ಟಿಮುಟ್ಟಾಗಿದೆ, ಓಡಾಡುತ್ತೆ.
ಹ್ಞೂ
ಇನ್ನೂ ಒಂದು ಸ್ವಲ್ಪ ಮೊಬ್ಬು ಮೊಬ್ಬು ಅನ್ನುತ್ತೆ, ಕಿವಿನೂ ಚೆನ್ನಾಗಿ ಕೇಳಿಸುತ್ತೆ.
ಹ್ಞೂ ಕೇಳಿಸುತ್ತೆ.
ಕೂದಲು ನೋಡ್ರಿ ಇನ್ನೂ ಹಿಂಗಿದಾವೆ ಇವಾಗ.
ಅದಾವೆ, ಬೆಳಗಾಗಿದ್ದಾವೆ, ಏನು ಅದಾವೆ, ಬೆಳಗಾಗಿದ್ದಾವೆ.
ಬ್ಯಾ <laughs> ಇವಾಗ ನೋಡು, ಇಲ್ಲ ಕಣಜ್ಜಿ, ನೋಡಜ್ಜಿ, ಇಲ್ಲೆಲ್ಲ ಐತಲ್ಲ
ಹಾಂ
ಯಾ ನಮ್ಮ ಅಣ್ಣ ಹೆಂಗಿರ್ಲಿಲ್ಲ, ಇದನ್ನೆಲ್ಲ ಮುದ್ಲೋಟನ್ ತಂದು ಹಾಕಿದ್ರು.
ನೋಡಿ ಹೆಂಗೆ ಕಪ್ಪಗೈತೆ ಇನ್ನು. <laughs> ಅಜ್ಜಿ, ಇನ್ನೇನಾದ್ರೂ ಹೇಳ್ತೀರಾ?
ಆ
ಇನ್ನೇನಾದ್ರೂ ಹೇಳ್ತೀಯಾ?
ಏನು ಹೇಳೋಣಪ್ಪ ನಾನು,
ಎಸ್ ಎಲ್ ಸಿ ಓದಿದ್ದೆಲ್ಲ ಅದನ್ನ ಹೇಳು.
ಹಾಂ
ಹಂಗಾಗಿರಪ್ಪ.
<laughs> ಹ್ಞೂ ಹಾಂ
ಹಂಗೆ ಹಂಗೆ ಓದ್ತವೇನಪ್ಪ ಅವಾಗ?
ಹಾಂ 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 ಹಾಂ
ಎಣ್ಣೆಕಾಯಿ ಹೊಲಕಾಯಿ ತೋಟಗೇಯಿ ಅನ್ನೋದು. ಯಾವಾಗ ಹಿಂಗೆ ಈಗ ನಂಗೆ ಓದ್ತಾರೆ.
ಹ್ಞೂ
ಹಾಂ ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತೀಯಾ, ಎಷ್ಟು ಚೆನ್ನಾಗಿ ಓಡಾಡ್ಕೊಂಡಿದ್ಯಾ.
ಬಸಜ್ಜ, ಹನುಮಜ್ಜ, ಈ ಅಜ್ಜಿ ಊರಾಗಿಬ್ಬರನ್ನ ಕೊಟ್ಟೈತಿ.
ಹಾಂ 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 ಹಾಂ
ಇಲ್ಲಿ.
ಇಬ್ಬರನ್ನು ಕೊಟ್ಟತ್ತು ಗಂಗಜ್ಜಿ.
ಅದ್ ಅಜ್ಜಿ ಮ ಮೊಮ್ಮಕ್ಕಳು ಮರಿ ಮಕ್ಕಳು ಎಷ್ಟು ಜನ ನೋಡಿದ್ದೆ?
ನಾನೇ ಏನು
ಹಾಂ.
ಮೊಮ್ಮ ಮರಿ ಮಕ್ಕಳು ನೋಡಿಲ್ಲ,
ಇನ್ನೂ
ಹಾಂ.
ಮೊಮ್ಮಕ್ಕಳು ನೋಡಿಲ್ಲ.
ನಮ್ಮ ಮಕ್ಕಳು ನೋಡಿದ್ದೀನಿ, ಮಗಳವ
ಮರಿ ಮಕ್ಕಳಿಲ್ಲ.
ಹಾಂ.
ಮರಿ ಮಕ್ಕಳು ನೋಡಿಲ್ಲ ನನ್ನ ಮಗನೇ.
ಹಾಂ ಹಾಂ ಹಾಂ.
ಹಾಂ, ಮೊಮ್ಮಕ್ಕಳನ್ನೇನವ
ಹ್ಞೂ ಗೌ ನಮ್ಮ
ಹಾಂ.
ಮಗಳವು ನೋಡಿದ್ದೀನಿ.
ಗೌಡದ್ ನೋಡೈತಿ.
ಹಾಂ.
ಮ
ಮೊಮ್ಮಕ್ಕಳು
ಮಗ್ ಕೊಟ್ಟಿತ್ತಲ್ಲ
ಗಂಡು ಮಗನವು
ಮರಿಮಕ್ಕಳು ಬೀಗ್ರ ಮಕ್ಕಳ.
ತಿಪ್ಪನ್ ಮಗ್ ಕೊಟ್ಟಿತ್ತಲ್ಲ
ಎರಡು, ಮಗನವು
ಹಾಂ.
ಈಕೆ
ಎರಡು,
ಹಾಂ
ಹಾಂ.
ಪಾರ್ವತಿ ಮಗಳನ್ನ ತಿಪ್ಪೇಶನ್ ಮಗ ಕೊಟ್ಟಲ್ಲ ಗಂಗಜ್ಜಿ ಮಗ್ಗ.
ಮಗಳವು ನಾಲ್ಕು.
ಹ್ಞೂ, ಸರಿ ಸರಿ, ಆಯಿತು ತಾಳಜ್ಜ.
ಆಕಿಗೆ ಯಾರ ಮರಿ ಮಗಳಲ್ಲ, ಆಕೆ ಮಗಳು
ಹಾಂ
ಹಾಂ.
ಪಾರ್ವತಿ ಮಗಳು, ಆಕೆ ಮಕ್ಕಳು
ಹ್ಞೂ, ಸರಿ. ನೋಡಿ ಸ್ನೇಹಿತರೆ, ಹಳ್ಳಿ ಕ ಹಳ್ಳಿಗಳಲ್ಲಿ ನೋಡಿ
ಕರಿಯಣ್ಣ ಮನೆ ಮುಂದೆ.
ಮ ನಾನೇನು ಹೇಳಿದೆ, ಮೊಮ್ಮಕ್ಕಳು ಮರಿಮಕ್ಕಳು ನೋಡಿತೆ, ಬೀಗ್ರ ಮಕ್ಕಳು ನೋಡಿಲ್ಲ.
ಅವಾಗಿನ ಕಾಲದವ್ರು ಎಷ್ಟು ಗಟ್ಟಿಮುಟ್ಟಾಗಿದ್ದಾರೆ. ಇನ್ನು ನೋಡಿ ಹೆಂಗಿದೆ. ಅಜ್ಜಿಗೆ ಒಂಚೂರು ಹಂಗೆ ಅನಿಸುತ್ತೆ, ಆದ್ರೂ ಓಡಾಡ್ಕೊಂಡು ಗಟ್ಟಿ ಮುಟ್ಟಾಗಿದೆ.
ಗಟ್ಟಿ ಮುಟ್ಟು.
ಹ್ಞೂ ಅಂತ ಹೇಳ್ಬಾರ್ದು. ನಮ್ಮ ಬಾಗಜ್ಜಿನೂ ಅಷ್ಟೇ. ನೋಡೋಣ, ನಮ್ಮ ಬಾಗಜ್ಜಿಗೆ ನೂರು ವರ್ಷ ಆದಮೇಲೆ ಒಂದು ವೀಡಿಯೋ ಮಾಡೋಣ ನಮ್ಮ ಅಜ್ಜಿದ.
ಯಾ ಬಾಗ ನಾವು ಅವ್ರಿಗಿನ್ನ ಐದು ಇರತ್ತೇನಪ್ಪ, ಸುಮ್ಮನೆ ಸುಳ್ಳು ಹೇಳ್ಬಾರ್ದು.
ಹ್ಞೂ, ನೋಡೋಣ, ನಮ್ಮ ಅಜ್ಜಿ ಬಾಗಜ್ಜಿಗೆ ಕಣ್ಣು ಕಾಣಿಸುತ್ತೆ, ಕಿವಿ ಕೇಳಿಸುತ್ತೆ, ಅಲ್ಲಿನ್ನೂ ಉದ್ರಿಲ್ಲ ಅಲ್ವೇನಜ್ಜಿ?
ಅವ್ರು ಭಾರಿ ದಿನದವರು. ಆ
ಅಜ್ಜಿ ಅಲ್ಲಿನ್ನೂ ಉದ್ರಿಲ್ಲ ತಾನೆ ಬಗಜ್ಜಿ?
ಉದುರಿದಾವೆ, ಮತ್ತೆ ಹುಟ್ಟಿದಾವೆ.
<laughs> ನೋಡ್ರಿ, ನಮ್ಮ ಅಜ್ಜಿಗೆ ಇನ್ನೂ ಹಲ್ಲು ಉದ್ರಿಲ್ಲ. ಹಾಂ, ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. Okay, bye bye.